ಸಾಕಾಗೋದಿಲ್ಲ? ಹಾ, ಪ್ರಸಾದ ಕೊಟ್ಟಂಗ ಕೈಯಾಗ ಕೊಟ್ವಿ ಅಂದ್ರೆ ಒಂದು ಚಮಚೆಲೆ ಬೇಕಾದಷ್ಟು ಮಂದಿ ಕೊಡ್ಬೋದು. ಎರಡು ಅತ್ತಿ ಸಸಿ ಹಾಕನಾಕ 100 ಮಂದಿಗೆ ಯಾಕ, ಊರ್ ಮಂದಿಗೆ ಹಂಚವದಾವು. ಆತ್ ತಗೋರೇವ, ಬಡ ಬಡ ಬರ್ರಿ ಕೆಲಸ ಮಾಡೋಣ. ಮಾತಿರ ಕಾಯಿಲೆ ಅದ ನೋಡಕ್ ಕುಂತಾನ, ಬಡ ಬಡ ಮಾಡ್ರಿ. ರೀ ಮತ್ತ ಬಡ ಬಡ ಕೆಲಸ ಮಾಡಿ ಊಟ ಮಾಡೋಣ. ಹಿಡ್ರಿ ಸಾಲ.
ಬಂಗಾರದ ಬೊಂಬೆ ನನ್ನ ಹಾಡು ಕೇಳಮ್ಮ.
ಹೊನ್ನು ಗ್ಯಾಸ್ ಇನ್ನು ನಾಳೆ ಕಾರ್ ಹುಣ್ಣಿಮೆ ಯವ್ವ. ಹೊನ್ನು ಗ್ಯಾಂತ್ರ ಮುಗಿತಾ ನಾ ದೌಡಿ ಎದ್ದು ಬಾಗಿಲು ಸುಣ್ಣ ಹಚ್ಚಿ ಬ್ಯಾಳಿಗೆ ಹಾಕಿ ಹೋಳಿಗೆ ಮಾಡಿ ಶೀಕರ್ಣಿ ಮಾಡಿ ಬದ್ನಿಕಾಯಿ ಪಲ್ಯವು ಅನ್ನ ಕಟ್ಟಿನ ಸಾರು ಇದನ್ನೆಲ್ಲ ಮಾಡಿ ಎಡಿ ಹಿಡಿದು ಏಟತ್ತಿ ಊಟ ಮಾಡ್ತೀವಿ ಏನ? ಬ್ಯಾಳಿಗೆ ಹಾಕಬೇಕನ್ನ ಲಕ್ಷ್ಮಕ್ಕ ನಾಳೆ? ಹ್ಞೂ ಲೇವರೇಣಿ, ನಮ್ಮತ್ತೆ ಐತಲ್ಲ ಬರೇ ಬ್ಯಾಳಿಗೆ ಹಾಕೋದು, ಹೋಳಿಗೆ ಕಡುಬು ಇದೋ ಸಡಗರ ಮಾಡ್ಕೊಂತನ ಬಂದ ಅವಡೆವ. ಹಿಂಗಾಗಿ ಯವ್ವ ಮಾಡ್ಲಿಕ್ರ ಸಮಾಧಾನ ಆಗುದಿಲ್ಲ, ಮಾಡಬೇಕು. ಏನಾರ ಒಂದು ಮಾಡಿ ಕೈ ಬಿಡ್ಬೋದು ಖರೇವು. ಅದನ್ನ ಸಂಜೆ ಮಟ ಹಲಪ್ತೈತ್ ಕುಂತು, ಅಯ್ಯಯ್ಯೋ ನನ್ನ ಹಬ್ಬ ಎಲ್ಲ ಮುಗ್ಸೈತೆ ಯವ್ವ, ಎಂತ ಚಂದ ಹಬ್ಬ ಮಾಡ್ತಿದ್ನಿ, ಒಂದ್ ಹೋಳಿಗೆ ಮಾಡೋದ್ ವಜ್ಜಾಗೈತೆ ಯವ್ವ, ಇದಕ್ಕ ಮಿರ್ವಣಿಗೆ ಸಸಿ ಬಿಕನಾಸಿ ಸಸಿ ಅಂತ ಹೇಳಿ ಬಾಯಿಗೆ ಬಂದಂಗ ಒದರ್ತೈತೆ ರೇಣಿ ಬಾಗಲ ಕುಂತು. ಹೌದ್ರಿಪ್ಪ, ನಿಮ್ದು ಬುಡ್ಡಿಗೆ ಭಾಳ ಒದರ್ತಾರ ನೋಡ್ರಿ, ಅವ್ರ ಬಾಯಿ ಒಳಗ ಕುಚ್ಚಿ ತತ್ತಿಗ ಥುರಕಿ ಮುಚ್ಚಿ ಬಿಡ್ಬೇಕು ನೋಡ್ರಿ ಮತ್ತ. ಅಯ್ಯೋ ಅಯ್ಯೋ, ಹಂಗ್ ಮಾಡ್ಗಿಡಿಲೇ ಪಾತಿ, ಮೊದ್ಲ ಅವ್ರ ಅತ್ತಿ ಸೀಲ್ವಂತಿ ಸಿದ್ದವ್ವ. ಹಂಗೇನ್ರ ಮಾಡಿದೆ ಪಾತಿ, ಸಮುದ್ರ ದಂಡ್ಯಾಗ ಹೋಗಿ ಉಸಗನ್ಯಾಗ ನಿನ್ ಹೆಸರು ಬರದಿಟ್ಟು ಏನ ಕಡ್ಲಿ ಗಿಡಕ್ಕ ಉರ್ಲಾಕೊಂಡ ಸಾಯ್ತಾಳ. ಸರೇನ ಬಿಡು, ಕಡ್ಲಿ ಗಿಡಕ್ಕ ಉರ್ಲಾಕೊಳಕ್ಕೆ ಅದಾಳಕಿ. ಲಕ್ಷ್ಮಕ್ಕ, ಒಂದಿಟ್ಟು ಸುಮ್ಮನೆ ಶಾಂಗಿ ಕೀರ್ ಮಾಡ್ಲೇನ ಅಂತ ವಿಚಾರ ಮಾಡಿ ಇಟ್ಕೊಂಡನಿ. ಸುಳ್ಳ ಎಲ್ಲಿ ಬಿಡೇವ ಹೋಳ್ಗಿ ನಾನು ಒಬ್ಬಕ್ಕೆ ತಿನ್ನಕ್ಕೆ. ಅಯ್ಯೋ ರೇಣಿ, ಶಾಂಗಿ ಪಾಯಸ ಮಾಡಕ್ಕೇನ ನೀನು? ಹಾ, ಬೀಗ್ ತನಕ ಯಾರ ಬಂದಾರನ ಅನ್ನರಂಗ. ಆ ಒಂದ್ ಮುಖ ಬ್ಯಾಳಿಗ್ ಹಾಕ ಎಟ್ಟತ್ತೇವ, ಒಂದ್ ಐದಾರು ಹೋಳ್ಗಿ ಮಾಡಿದ್ರ ಗೆದ್ದೊಕ್ಕತಿ ಹಬ್ಬ. ಹೌದ್ರಿಪ್ಪ, ನಾಳೆ ಬ್ಯಾಳಿಗ್ ಹಾಕಿ ಹೊಟ್ಟೆ ತುಂಬಾ ಹೋಳ್ಗಿ ಶೀಕರ್ಣಿ ಉಣ್ಬೇಕು. ಈಗ ನೋಡ್ರಿ ಮತ್ತೆ ಸೀಸನ್ ಹೊಕ್ಕತಿ, ಇನ್ನು ಒಂದ್ ವರ್ಷಕ್ಕ ಬರ್ತೈತಿ ಮತ್ತೆ ಮಾವಿನ ಹಣ್ಣಿನ ಸೀಸನ್. ಹೌದಲ್ಲ ರೇಣಿ, ಕಾರ್ ಹುಣ್ಣಿಮೆಗೆ ಕಡೆದ್ದಂತ ಮಾವಿನ ಹಣ್ಣು ಶೀಕರ್ಣಿ ಅವತ್ತೊಂದಿನ ಉಂಡು ಇನ್ನು ಮೇಲೆ ಮಳಿ ಬಿತ್ತಂದ್ರ ಹುಳ ಹಾಕಕ್ ನಿಂದಿರ್ತಾವ, ಇನ್ನ ತಿನ್ನಕ್ ಬೇಷಲ್ಲ. ಇನ್ ಮುಂದಿನ ವರ್ಷ ಮಟಾನು ಕಾಯ್ಬೇಕು ನೋಡ್ ಮಾವಿನ ಹಣ್ಣಿಗೆ.
ಹಣ್ಣುಗಳ ರಾಜ ಮಾವು, ನಿನ್ನಂತ ಹೆಣ್ಣಿಗೆ ರಾಜ ನಾನು.
ಹೌದಲ್ಲ ಲಕ್ಷ್ಮಕ್ಕ? ಹಂಗಾರ ನಾಳೆ ಬ್ಯಾಗ್ ಹಾಕಿ ಒಂದ್ ಐದಾರು ಹೋಳ್ಗಿ ಮಾಡೇ ಬಿಡ್ತಾನೆ. ಲಕ್ಷ್ಮಕ್ಕ, ಮುಂಜಾನೆ ಮಾವಿನ ಹಣ್ಣು ಬರ್ತಾ ನೋಡೇವ ಆಕಿ ಕಡೆ. ಲಕ್ಷ್ಮಕ್ಕ, ಮಾವಿನ ಹಣ್ಣು ಬಂದೇ ಇಲ್ಲ ನೋಡೈತ ಮನಿ ಕಡೆ. ಇಲ್ಲ ಮೀನಾಕ್ಷಿ, ನಿನ್ನೆ ನನಗೆ ಸಿಕ್ಕಿದ್ಲು, ಕುಂತಿದ್ನೆ ಹೊರ ಗಾಳಿಗೆ. ಯಾಕ ಓಸು ಮಾವಿನ ಹಣ್ಣು ಆಯ್ಕೆ ಮಾಡ್ಕೊಂಡು ನಮ್ಮ ಓಣಿಗೆ ಬಂದ್ ಏನ್ ನೀನ ನೀ ತರ್ತಿ ಅಂತ ಹೇಳಿ ನಾವು ಹುಬ್ಬಳ್ಳಿಗೆ ಹೋಗೋದ್ ಬಿಟ್ಟು ಕುಂತೇವಿ, ಮತ್ ತರ್ತೀಯನ ಇಲ್ಲ ಅಂತ ಕೇಳಿದೆ. ಇಲ್ರಿ ಅಕ್ಕಾರ, ಇವತ್ತ ಹಣ್ಣು ಬೇಸಿದ್ದಿದ್ದಿಲ್ಲ, ಅತ್ತಾಗಿ ನೋಣ್ಯಾಗ ಮಾರ್ಕೊಂಡ್ ಬಂದಾನಿ, ನಾಳೆ ಚಲೋ ಹಣ್ಣು ಬರ್ತಾವು, ನಿಮ್ಮ ಓಣಿಗೆ ಫಸ್ಟ್ ಬರ್ತಾನೆ ಅಂದಾಳ. ಬಂದ್ಲಂದ್ರ ಉಷ್ಟ್ರ ಅಕ್ಕಿ ಕಡೆನ ತಗೊಳ್ಳೋಣ. ಅಯ್ಯ ಹೌದನ ಲಕ್ಷ್ಮಕ್ಕ, ಬೇಷಾತ್ ಬಿಡುವ, ನನಗದ ಒಟ್ಟು ಬೆನತ್ತಿತ್ತು, ಹೆಂಗ್ ಮಾಡ್ಬೇಕಯ್ಯವ ಮಾವಿನ ಹಣ್ಣಿಂದ ಅಂತ ಹೇಳಿ. ಯವ್ವ ಬಂದ್ರ ನಾ ಒಳಗಿದ್ನಿ ಅಂದ್ರೆ ಒಟ್ಟು ಕರೀವ. ಹ್ಮ್, ಕರಿತೇನೆ ತಗೋ. ಲಕ್ಷ್ಮೀ ಅಕ್ಕ, ನಮ್ದಕ್ಕ ಮತ್ತೆ ಹೋಳ್ಗಿಗಷ್ಟು ಮಾಡ್ತೇನ್ರಿ, ಮತ್ತೆ ಶೇಖರಣಿಗೆ ಮಾಡ್ಕೊಡ್ಬೇಕು ನೋಡ್ರಿ ನೀವ. ಯಾರ್ ಬೇಡ ಅಂತ ತಗೋರಪ್ಪ, ತವ ಮಾಡ್ಕೊಡ್ತಾನಂತ. ಹೌದು, ಪಾರಿ ಏನ ಬಾಯಿ ಬಿಡುವಲ್ ನೋಡು. ಹಾ, ಹೋಳ್ಗಿ ಶೇಖರಣೆ ಮಾಡ್ತಾಳ, ಏನ್ ಮಾಡ್ತಾಳ ಯಾರಿಗ್ ಗೊತ್ತ. ನಾಳೆ ಆಕಿ ಮನ್ಯಾಗ ಹೋಳ್ಗಿ ಶೇಖರಣೆ ಮಾಡಿ ದೇವ್ರಿಗೆ ಅಡಿ ಅಡಿತಾ ಅಂದ್ರ ದೇವ್ರು ಆಕಿ ಮನಿ ಬಿಟ್ಟು ಓಡೆ ಹೊಕ್ಕವ. ಅದು ಕರೆನ ಬಿಡುವ.
ನಿಂಬೆ ಹಣ್ಣಿನಂತ ಹುಡುಗಿ ಬಂದ್ಲು ನೋಡು ಈ ಮಾಲು.
ಅಲ್ಲ, ಈ ತಿರುಕವಾಡದೊಂದು ತಿಂಡೆ ಬಿಡ. ನಾವೆಲ್ಲರೂ ಮಾವಿನ ಹಣ್ಣಿನ ಚಿಂತೆ ಮಾಡಕ್ ಕುಂತ್ರ ಇವ ನಿಂಬೆ ಹಣ್ಣಿನ ಚಿಂತೆ ಮಾಡಕ್ ಕುಂತಾನ. ಲಕ್ಷ್ಮಕ್ಕ, ನನಗನಸ್ತತಿ ಎಲ್ಲಾರ ಮನ್ಯಾಗ ಒಂದೊಂದ್ ಏನಾರ ಸ್ಕೆಚ್ ಹಾಕಿ ಅವಡಕಿ ಪಾರಕ್ಕ. ಸ್ಕೆಚ್ ಅಂದ್ರ ಒಬ್ಬರ ಮನ್ಯಾಗ ಹೂರ್ಣ, ಒಬ್ಬರ ಮನ್ಯಾಗ ಹಿಟ್ಟು, ಒಬ್ಬರ ಮನ್ಯಾಗ ಶೀಕರ್ಣಿ, ಒಬ್ಬರ ಮನ್ಯಾಗ ಅನ್ನ, ಒಬ್ಬರ ಮನ್ಯಾಗ ಪಲ್ಯವು. ನಾವಿರೋರು ನಾಲ್ಕ ಮಂದಿ, ನಾಲ್ಕು ತರ ಕೊಡ್ತೇವಿ. ನಾಲ್ಕು ನಮನಿ ನಾವ ಕೊಟ್ವಿ ಅಂದ್ರ ಒಂದ್ ಮುಟ್ಟಿಗೆ ಅಕ್ಕಿ ತೊಳೆದು ಅನ್ನ ಮಾಡ್ಕೊಂತಾಳ ಅಷ್ಟ. ಅದಕ್ಕ ಸುಮ್ಮನೆ ಅದಾಳೆ ರೇಣುವಾಕಿ. ಅದ ಮತ್ತ ನಾನು ಬಾಳ ತಾತ್ ನೋಡಕತ್ತ ಏನ್ ಅಡಿಗೆ ಮಾಡ್ತೇನೆ ಅನ್ನೋದು ಹೇಳವಲ್ಲ.
ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ ಮಹಾರಾಣಿಯ ಹಾಗೆ, ಎಲ್ಲಾ ಕೆಲಸ ಮಾಡಿ ಮುಗಿಸುವೆ ತರರಂ ತರರಂ ತರರಂ.
ಈ ತಿರುಗಿ ಬಾಡ ಹೆಂಡತಿ ಎಷ್ಟು ಪುಣ್ಯ ಮಾಡಿದ್ದಾಳ. ಹಾ, ಬಂತಂದ್ರ ಆಕಿ ಕೂಟ ಇರ್ತತಿ ಫೋನ್ಯಾಗ, ಮನಿಗ್ ಹೋದ್ರು ಆಕಿ ಕೂಟ ಇರ್ತತಿ. ಹಾ, ಇಷ್ಟಿದ್ದು ಮತ್ತ ಓಟ ಕೆಲಸ ಮಾಡಿ ಆಕಿನ ಕುಂದ್ರಸವಂತಿವ. ಹೋಗ್ಲಿ ಬಿಡ ಪಾರಕ್ಕ, ಅಪರೂಪಕ್ಕ ಹೆಣ್ಣು ಸಿಕ್ಕ ಮದುವೆ ಆಗೈತಿ, ಬಾರಿ ಜೀವದಾರ ಇಬ್ರು ಗಂಡ ಐತಿ. ಯಾಕಿದ್ರಿ ಇರ್ವಲ್ರಕ್ಕ, ನೀ ಯಾಕಟ್ ತ್ರಾಸ್ ಮಾಡ್ಕೊಳಕ್ ಕುಂತಿದಿ? ಅದು ಕರೆನ ಬಿಡುವ, ಕಾಣ್ಲಾರ್ದ ಕಂಡ್ರ ಅರ್ಧ ರಾತ್ರಿಯಾಗ ಕೊಡಿ ಹಿಡಿತಾರಂತ. ನನ್ನ ಗಂಡನು ಐತಿವ, ಎದೆ ಅದಕ್ಕೂ ಬೇಡ. ಒಂದ ದಿನ ಹೆಂಡತಿಗೆ ಉಂಡೆನ ತಿಂದೆನ, ಹೆಂಗದಿ ಏನ, ಏನಾರ ಬೇಕನ ತರ್ಲೇನ ಮಾಡ್ಲೇನ ಕೇಳಬೇಡ. ಅಲ್ಲ ಪಾರಕ್ಕ, ಈ ತಿರ್ಕನ್ ಒಂದಿಟ್ಟು ನೋಡು ನೆಟ್ಟಗ ಸೇಮ್ ಮುಳ್ಳ ಹಂದಿದ್ದಂಗ ಅದಾನ. ಅಂತವನ್ನ ಲಗ್ನಾಗಿ ದಿನ ಬೆಳಗಾರ ಫೋನೆ ಮಾತಾಡ್ತಾ ಅಂದ್ರ ಬಾರಿ ಗ್ರೇಟ ಹುಡುಗಿ. ಅಂತದ್ ಕುತ್ಕೊಂಡು ಜೀವ ಇರ್ಲಾರ್ದ ಬಿಟ್ಟ ನಾನು ಗಿಡದನ ಕೈಯಾಗ ಗಿಣಿ ಸಿಕ್ಕಂಗಾಗೈತಿ. ನೀ ಹೇಳೋದು ಕರೇನ ಐತಿ ಬಿಡುವ, ಹೋಲಿ ಬಿಡು, ಎಲ್ಲ ಅವ್ರವ್ರ ಪಡ್ಕೊಂಡ್ ಬಂದಿದ್ದು.
ತುಂತುರು ಅಲ್ಲಿ ನೀರ ಹಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು, ಹಗಲಿರಲಿ ಈರುಳಿರಲಿ ನೀನಿರದೆ ನಾ ಹೇಗಿರಲಿ, ನನ್ನ ತುಂಬು ಹೃದಯ ನೀ ತುಂಬಿದೆ, ನಿನ್ನ ಎದೆಯಾಳುದ ನೀನೇ.
ಓ ತಿರ್ಕಂದು ಅಣ್ಣ ಅಂತ್ಯಾಕ್ಷರಿಗೆ ಹಾಡಕ್ ಕುಂತಾರೇನ್ರಿ? ಬಾ ಒಳಗ್ ಹಾಡ್ಬೇಕೇನ್ರಿ ನಾನು? ಭಲೆ ಭಲೆ ಚಂದಕ್ಕನ್ ಚಂದುಳ್ಳಿ ಹೆಣ್ಣಕ್ಕನ್ನಿ, ಮಿಂಚು ಕೂಡ ಮುಚ್ಕೊಂಡು ಹೋಗಿ ಕುಂದ್ರು ಮಿಂಚು ನೀನು. ಭಲೆ ಭಲೆ ಚಂದಕ್ಕನ್ ಚಂದುಳ್ಳಿ ಹೆಣ್ಣು ನೀನು, ಮಿಂಚು ಬಿ ಕೂಡ ನಾಚ್ಕೊಂಡು ಮುಚ್ಕೊಂಡು ಕುಂದ್ರು ಮಿಂಚುಕ್ಕ ಬಳ್ಳಿ ನೀನು. ಅಂದಕ್ಕ ಹೊಗಳಾಕ ಎತ್ತಾಗ ಹೋಗಿ ಕುಂದರ್ಬೇಕು. ನನಗಂತೂ ಇಷ್ಟ ಬರ್ತೈತಿ ನೋಡ್ರಿ ಹಾಡ, ಮತ್ತೆ ಉಳ್ಕಿದ್ದ ನೀವು ಹಾಡ್ಕೋಬೇಕ. ಕ ಬಂತನ ಪಾತಕ್ಕ, ನಾ ಹಾಡ್ತೇನೆ ತಡಿ. ಕೋಯಲ್ ಸಿ ತೇರಿ ಬೋಲಿ ಕೊಕ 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 ಸೂರತ್ ಹೈ ಕಿತನಿ ಬಾಲಿ ಕೊಕ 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 ಕೊಕ. ಇಷ್ಟ ಬರ್ತೈತ್ರಿಪ್ಪ ನನ್ ಹಾಡಾಕ, ಮುಂದೆ ಬರುದಿಲ್ಲ. ಕ ಬಂತ ನೋಡಿ, ಯಾರು ಹಾಡ್ತೀರಿ?
ಯಪೋ ಯಾಕ ಮೈಯಾಗ ಹುಷಾರಿಲ್ಲ, ಡುಸುಮ್ ಡುಸುಮ್.
ಕೊಕ ಕೊಕ ಅಂದ್ರ ಕ ಬಂತನ? ಕಣ್ಣಿನ್ಯಾಗ ಕಣ್ಣನ್ನಿಟ್ಟು ನೋಡಬಾರಲ್ಲ, ಗುಂಡಿಗೆಯ ಬುಡ್ಡಿ ಹರಿದು ಹೊರಗ್ ಬರಲ್ಲ. ಕಣ್ಣಿನ್ಯಾಗ ಕಣ್ಣನ್ನಿಟ್ಟು ನೋಡಬಾರಲ್ಲ, ಗುಂಡಿಗೆಯ ಬುಡ್ಡಿ ಹರಿದು ಹೊರಗ್ ಬರಲ್ಲ. ಮತ್ತೇನೈತಲ್ವೇ ಮುಂದ? ಬಂಗಾರದ ಗೊಂಬೆ ನನ್ನ ಹಾಡು ಕೇಳವ್ವ. ಅರೇ ಪರಂದೋಕ, ಬೇರೆ ಬೇರೆ ಹಾಡು ನೋಡ್ರಿ, ಮತ್ತದ ಒಂದ ಹಾಡಲ್ರಿ. ಅಲ್ಲ ಪರಕ, ಗೊತ್ತಿದ್ರೆ ಹಾಡ್ಬೇಕ, ಹುಚ್ಚರಂಗ ಹಾಡ್ಕೊಂತ ಹೊಂಟಿ ಬಿಟ್ಟಿಯಲ್ಲ. ಹಾ ನೀನ ಅಯ್ಯಪ್ಪಿಸ್ರಿ, ಆಟರ ಹಾಡಕ್ ಕುಂತ ನಾನು. ನಿನಗೇನ್ ಹಾಡಾಗೈತೆ? ಹರಿಯೋದಕ್ಕೆ ಆಗಿ ಒಂದ್ ಹಾಡ ಹಾಡುವಲ್ಲಿ. ಏನಂದಿ? ನನಗ ಹಾಡಕ್ ಬರಂಗಿಲ್ಲ? ಹಂಗ ಅಲ್ಲಿ ಏನ್ ಬಂತ ಹೇಳ ಲಾಸ್ಟ್ ಅಕ್ಷರ. ಇವೇನೇವ ಒಂದು ಕುರಿ ಬ್ಯಾ ಅಂದ್ರ ಓಸು ಬ್ಯಾ ಬ್ಯಾ ಅಂದಿದ್ವಂತ, ಹಂಗಾತ್ ಬಿಡಿ ಇದು. ಏನ್ ಬಂತು ಲಾಸ್ಟ್ ಅಕ್ಷರ? ಏನ್ ಹಾಡಿದ್ರು ಪರಂದೊಕ್ಕ? ಗುಂಡಿದ ಬುಡ್ಡಿ ಹರಿದ ನೋಡಬಾರದ. ನಿಮ್ದಕ್ಕ ದ ಬರ್ತೈತ್ ನೋಡ್ರಿ. ದೇವರಾಟ ಬಲ್ಲವರಾರು, ಆತನ ಎದುರು ನಿಲ್ಲುವರಾರು, ಕೇಳದೆ ಸುಖವನ್ನು ಕೊಡುವ, ಕೇಳದೆ ದುಃಖವ ಕೊಡುವ, ಎಂದಿಗೂ ಅವನೇ ದೊಡ್ಡವ. ದೇವರಾಟ ಬಲ್ಲವರಾರು, ಆತನ ಎದುರು ನಿಲ್ಲುವರಾರು. ವಾ ರೇಣುದಕ್ಕ, ಸೂಪರ್ ಹಾಡ್ ಹಾಡಿರಿ ನೋಡ್ರಿ ಮತ್ತೆ. ಹೌದಪ್ಪ ತವ, ಚಂದ ಹಾಡಿದ್ನ್ಯಾ? ರೇಣುದಕ್ಕ, ನಿಮ್ದಕ್ಕ ಬಹಳ ಚಲೋ ಹಾಡಿರಿ ನೋಡ್ರಿ ಮತ್ತೆ. ನನ್ನಂಗ ಯಾರು ಚಂದ ಹಾಡಿದ್ರಿ ಮತ್ತೆ? ಲಕ್ಷ್ಮೀ ದಕ್ಕ, ನಿಮಗ ರ ಬಂದೈತ್ ನೋಡ್ರಿ. ಎಲ್ಲವರಾರು. ಹಾ, ರ ಬಂದೈತ್ ನೋಡ್ ಲಕ್ಷ್ಮಕ್ಕ. ರಾಯರು ಬಂದರು ಮಾವನ ಮನೆಗೆ, ರಾತ್ರಿಯಾಗಿತ್ತು, ಹುಣ್ಣಿಮೆ ಹರಿಸಿದ ಬಾನಿನ ನಡುವೆ ಚಂದಿರ ಬಂದಿತ್ತು, ತುಂಬಿದ ಚಂದಿರ ಬಂದಿತ್ತು. ಲಕ್ಷ್ಮಕ್ಕ, ಬಾರಿ ಹಾಡ್ ಹಾಡಿದಿ ಬಿಡು. ಹೌದಲ್ಲ ಪಾರಿ, ಚಂದ ಹಾಡಿದ್ನ್ಯಾ? ಏ ಸೂಪರ್ ರಂಗ. ಲಕ್ಷ್ಮಕ್ಕ, ಗೌಡ್ರು ಮಾಮನಿಗೆ ಬಂದಾಗ ಇದ್ನ ಹಾಡ್ ಹಾಡಿದ್ರೆ ನಿಮ್ಮ ಮನ್ಯಾಗ? ಎಲ್ಲ ಹಾಡ್ತೀಯ ಮೀನಾಕ್ಷಿ? ನಮ್ ಕಾಲದಾಗ ಹಿಂಗಿದ್ದಿದ್ದಿಲ್ ಬಿಡುವ. ಈಗ ಮೇರೇನ ಯವ್ವ, ಮದ್ವಿಕ್ಕಿಂತ ಮುಂಚೆ ಫೋಟೋ ತೆಗೆಸ್ಕೊಂತಾರ, ವಿಡಿಯೋ ಮಾಡಿಸ್ಕೊಂತಾರ. ಇನ್ನೊಂದೇನೋ ಬಂದೈತಲ್ಲ ಯವ್ವ, ಮದ್ವೆ ಮುಂಚೆನ ಅದನ್ನ ಕ್ಯಾಸೆಟ್ ಮಾಡಿ ಮದ್ವೆಗೆ ಹೋದರು ಆ ಮದ್ಮಕ್ಕಳನ್ನ ಬಿಟ್ಟು ಆ ಏನೇವ ಅದು ದೊಡ್ಡ ಟಿವಿಯಾಗ ಹಚ್ಚಿಟ್ಟಿರ್ತಾರಲ್ಲ, ಏನ ಅಂತಾರ ಅದಕ್ಕೆ? Pre wedding suit. ಹೂನೇ ಯವ್ವ, ಅದ ಸೂಟ ನೋಡು ಯವ್ವ. ಇತ್ತಾಗ ಮದ್ಮಕ್ಕಳು ನೋಡ್ಬೇಕು, ಇತ್ತಾಗ ಸೂಟ್ ನೋಡ್ಬೇಕು, ಒಂದು ತಿಳಿಯಂಗಿಲ್ಲ ರೇಣಿ ಅಂತ ಎಡವಟ್ಟಂದಿಲ್ಲ ರೇಣಿ. ಆ ಪ್ರೀ ವೆಡ್ಡಿಂಗ್ ಸೂಟ್ ಹಚ್ಚಿರ್ತಾರಲ್ಲ, ಅದ್ರಾಗ ಇಟೀಟ ಅಂಗಿ, ಇಟೀಟ ಫರಾಕ್, ಲಂಗಾವು, ಜಂಪರು, ಪ್ಯಾಂಟ್, ಕೋಟು ಹಾಕೊಂಡು ಅದ್ರಾಗ ಇಟಿ ವಿಡಿಯೋ ಮಾಡಿ ನಮ್ಗೆ ತೋರಿಸ್ತಿರ್ತಾರ. ಅಲ್ಲಿ ಈ ಕಡೆ ಹುಡುಗ ಹುಡುಗಿಗೆ ತಾಳಿ ಕಟ್ತಿರ್ತತೆ, ಇದ್ರಾಗ ಇಟ ಅಂಗಿ ಹಾಕೊಂಡು ಸಣ್ಣ ಹುಡುಗಿ ಕಣ್ಣಂಗ್ ಕಾಣ್ತಿರ್ತಾವ. ಅತ್ತಾಗ ಸೀರೆ ಉಟ್ಕೊಂಡು ಎತ್ತಾಗ ದೊಡ್ಡ ಹೆಣ್ಮಗಳ ಕಣ್ಣಂಗ್ ಕಾಣಿಸ್ತಿರ್ತಾಳ. ಇದ್ರಾಗ ಕಂಡಂಗ ಅಲ್ಲಿ ಇರಂಗಿಲ್ಲ. ಮತ್ತ ನನಗ ಸಂಶಯ ಬಂದ್ಬಿಟ್ಟತಿ, ಅಯ್ಯಯ್ಯೋ ಈ ಹುಡುಗಿ ಕೂಟ ಸೂಟ್ ಮಾಡ್ಕೊಂಡಾನ, ಆ ಹುಡುಗಿ ಏನ್ರ ಒಲ್ಲಂದತೆ ಏನೋ, ಈ ಇನ್ನೊಬ್ಬಕಿನ್ ಲಗ್ನ ಆಗಕತ್ತ ನೋಡಂದು ನನ್ನ ಬಾಜುಕ್ ಒಬ್ಬ ಹೆಣ್ಮಗಳು ಕೂತಿದ್ಲು, ಆಕಿ ಮುಂದ ಅಂದ್ ಬಿಟ್ನಿವ. ಅಯ್ಯ ಏನಾತ್ ಬಿಡು, ತಿಳಿಲಿಲ್ಲ ಅಂದಿದಿ ಪಾಪ. ಹೌದ್ಲೇ ರೇಣಿ, ನಾನು ತಿಳಿಲಾರ್ದ ಅಂದೇನಿ ಅನ್ನೋದಂದೇನಿ, ಬೇರೆ ಯಾರ್ದಾರ ಮುಂದ ಅನ್ಬೇಕಿಲ್ಲ. ಆ ತಾಳಿ ಕಟ್ಟು ಹುಡುಗಿ ಅವನ್ ಮುಂದ ಅಂದ್ ಬಿಟ್ಟೇನಿ. ಹುಡುಗಿ ಅವನ್ ಮುಂದ ಅಂದ್ಯಾ? ಏನಂದಿ? ಏನ್ ಕೊಜ್ಜ ಐತೆ ವೈದ ಹಿಂಗ ಎಡಿಯ ಸೂಟ್ ಮಾಡ್ಕೊಂಡು ಒಲ್ಲಂದ ತನ್ನ ಹುಡುಗನ ನೋಡು, ಮತ್ತೊಬ್ಬಕಿ ಕೂಡ ಪಾಪ ಲಗ್ನ ಆಗಾಕತ್ತಾನ ಅಂದ್ ಬಿಟ್ಟೇನಿ. ಈಕಿನೂ ಲಕ್ಷ್ಮವ್ವ ಗನ ಹಗಣಿಗಿತ್ತಿವ. ಲಗ್ನಕ್ ಹೋಗ್ಯಾವೆ, ಸೂಟು ನೋಡ್ಯಾಳ, ಮದ್ವಿಗೆ ಅಕ್ಕಿ ಕಾಳು ಹಾಕ್ಯಾಳ, ಎರಡ್ ತರದ್ದು ಸ್ವೀಟ್ ಮಾಡ್ಸಿರ್ತಾರ ಊಟಕ್ಕ, ತನ್ನಗ ಬಜಾಸಿ ಉಂಡು ಬರದ್ ಬಿಟ್ಟು ಎದಕ್ ಬೇಕು ಬೈಕಿಗೆ ಆ ಹುಡುಗಿ ಅವನ್ ಮುಂದೆ ಹೋಗಿ ಅನ್ನೋದು. ಮತ್ತೇನಂದ್ರಿ ಲಕ್ಷ್ಮಕ್ಕ ಹುಡುಗಿ ಅವ್ವ? ಏನಂತಾಳೆ ಮೀನಾಕ್ಷಿ? ತೆರ್ತಾ ತೆರದ್ಲು. ಏನಂತಾಳ? ಕಣ್ಣಾಗೇನೋ ಕರೆ ಒಯ್ಯ ಅಡಿಯಮ್ಮಿ ಮಕ್ಕೊಂಡವನ, ಹೊಟ್ಟಿಗೇನ್ ತಿಂತಿ ನೀನ? ಹಾ, ಗುರ್ತಾಗೋದಿಲ್ಲ. ಆ ಎಡಿಯ ಸೂಟ್ನಾಗ ಇರಕಿನು ನನ್ನ ಮಗಳ, ತಾಳಿ ಕಟ್ಟಿಸ್ಕೊಳಕತ್ತಕಿ ನನ್ನ ಮಗಳ. ಹಾ, ನಿಮ್ಮಂತಾರ ಇರೋದ್ರಿಂದ ನೋಡು ಮದ್ವಿ ಮಾಡಾರ್ದು ಹೆಸರು ಹಾಳಾಗಿ ಹೊಕ್ಕತಿ. ಏ ಲಕ್ಷ್ಮೀ ದೊಕ್ಕ, ಎಂತ ಪಜೀತಿಗ ಮಾಡ್ಕೊಂಡಿರಿ? ಹೇಳ್ತೇನ್ಲೆ ಪಾತಿ, ಆ ಲಗ್ನಕ್ಕೆ ಹೋಗಿದ್ದ ಕರೆ ನೋಡ್ಲೆ ನಾನು. ಆಮೇಲೆ ಆಗಿದ್ದು ಯಾವ ಲಗ್ನಕ್ಕೂ ಹೋಗ್ಲೇ ಇಲ್ವಾ, ನನ್ನ ಗಂಡನ ಕೈಯಾಗ ಆಯರ್ ಕೊಟ್ಟು ಕಳಿಸ್ಬಿಡ್ತಿದ್ನಿವ ಅಂತ ಪಜೀತಿಗಿತ್ ನೋಡು. ಮತ್ತೇನಂದ್ಲ ಲಕ್ಷ್ಮಕ್ಕ? ಏನಂತಾಳೆ ರೇಣಿ, ಹೊಡ್ಬಿಟ್ಟಿ ಗನಾ ಖಜ್ಜ ಇದ್ಲಕಿ. ತೆರದ್ಲು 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 ಹೇಳ್ತಾನ ನಿನಗ. ಆ ತಾಳಿ ಕಟ್ಟಿಂದ ಅರ್ಶಿನ ಪತ್ಲ ಕಳೋದು ಹೊಳ್ಳಿ ಮಡಿ ಉಟ್ಕೊಂಡ್ ಬಂದ್ರು. ಹೊಳ್ಳಿ ಅರ್ಧ ಮಂದಿ ಉಂಡು ಮನಿಗೆ ಹೋದ್ರು ಬಿಡುವಲ್ಲ ನನ್ನ ತೆರೆಯದು. ಹಿಂದಗಡ್ಸಿ 500 ರೂಪಾಯಿ ಏರ್ ಮಾಡೇನ್ ರೇಣಿ, ಹಂಗ ಏನ್ ಬರ್ಲಿ ಅಂದು ಉಣ್ಣಕ್ ಹೋಗೇನ್ವ, ಊಟಕ್ ಹೋದಲ್ಲೇನು ಬಂದ್ಲು. ಅವಾಗೂ ಹಂಗ ವಟ ವಟ ಹಚ್ಬಿಟ್ಲು. ಯವ್ವ ಈಕಿ ಮಕಾನು ಬೇಡ, ಈಕಿ ಊಟನು ಬೇಡ, ಈಕಿ ಮಗಳ ಮದ್ವಿನೂ ಬೇಡ ಅಂದ್ ಬಿಟ್ಟುಕೊಟ್ಟು ಬಂದ್ ಬಿಟ್ ನೋಡ್ಲೆ. ಅಯ್ಯೋ ಆಕಿ ಬೇಷದ ಬಿಡುವ. ಅವತ್ತ ಮುಂಜಾನೆ ಎದ್ದು ನಮ್ಮ ಅತ್ತಿ ಮಕ ಒಂದು ನೋಡ್ಬಿಟ್ನಿ. ಯವ್ವ ಇಡೀ ದಿನ ಪಜೀತ್ಗೇಡಾಗಿದ್ ನೋಡ್ ನಾನು. ಹಿಂಗಾಗಿ ಹೊರಗ್ ಹೋದಾಗ ಬಾಯಿ ಗನ ಹಿಡ್ತಿಟ್ಕೋಬೇಕವ. ಕರೇನವ ಯವ್ವ, ಯಾರ್ ಹೆತ್ತಿರ್ತಾವ ಯಾರ್ ಹೊಂದಿರ್ತಾವ ನಮ್ಗೇನ್ ಗೊತ್ತಿರ್ತತಿ? ಹಂಗ ತಡ ತಡ ಮಾತಾಡ್ಬಿಟ್ವಿ ಅಂದ್ರ ಪಜೀತಿ ಆಗದ ಬಿಡು. ಯವ್ವ ನಮಗೂ ಒಂದು ಜೀವನದಾಗ ಪಾಠ ಕಲ್ತಂಗ ಆತ್ ಬಿಡುವ. ಮದ್ವಿಗೆ ಹೋದಾಗ ಸುಮ್ಮನೆ ಉಂಡು ಸುಮ್ಮನೆ ಬರ್ಬೇಕನ್ನೋದು ಪಾಠ ಕಲ್ತಂಗ ಐತ್ ನೋಡ್ಲೆ ಪಾರಿ.
ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕ ಬುದ್ಧಿಯ ಕಡಿ ಹಾಯಿಸಲಾರದೆ ಲೋಕದ ಗೊಡವಿ ನಿನಗ್ಯಾಕಬೇಕು, ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರಬೇಕು.
ಕೊರೇನವ ತಿರುಕ್ ಹೇಳಿದ್ರ ಮೂಕ್ರಂಗಿರೋದ ಚಲೋ ಐತಿ. ಲಕ್ಷ್ಮಕ್ಕ, ಪಾರಕ್ಕ ನಾಳೆ ಹೆಂಗ್ ಹೋಳ್ಗಿ ಮಾಡ್ತಾಳ, ಹೆಂಗ್ ಶೀಕಣಿ ಮಾಡ್ತಾಳ ನೋಡದ ನೋಡುವ. ಹ್ಞೂ ಲೇರೇಣಿ, ನನಗೂ ಅದ ಹತ್ತೈತಿ. ಏನ್ ಮನ್ಯಾಗ ಹೋಳ್ಗಿ ಮಾಡ್ತಾಳೋ ಏನ್ ಮಂದಿ ಮನ್ಯಾಗ ಇಸ್ಕೊಂಡ ಬಾರಸ್ತಾಳೋ ಗೊತ್ತಿಲ್ಲ. ಪಾರಂದು ಅಕ್ಕ ಏನ್ ಅಡ್ಗಿ ಮಾಡ್ತಾರೋ ಮತ್ತೆ ಯಾರ ಮನ್ಯಾಗ ಏನ್ ಇಸ್ಕೊಂತಾರೋ ಮತ್ತ ಮುಂದ್ ಬರೋದು ವಿಡಿಯೋದಾಗ ನೋಡೋಣ್ರಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ಪ್ಲೀಸ್ ಒಂದ್ ಲೈಕ್ ಮಾಡ್ರಿ. ಸ್ನೇಹಿತರೆ, ನಮ್ಮ ಈ ಹಳ್ಳಿ ಕಿಡ್ಡಿಯಲ್ಲಿ ಬರುವಂತ ವಿಡಿಯೋಗಳನ್ನ ನೋಡ್ತಾ ಇರುವಂತ ವ್ಯೂವರ್ಸ್ ಬಹಳ ಕಡಿಮೆ ಆಗ್ಬಿಟ್ಟಾರ. ಸೊ ಅದರಿಂದ ತಮ್ಮಲ್ಲಿ ನಾವೊಂದು ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ದಯವಿಟ್ಟು ಈ ವಿಡಿಯೋವನ್ನ ನಿಮ್ಮ ಗೆಳೆಯ ಗೆಳತಿ ಹಾಗೂ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಹೇಳಿ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ದಯವಿಟ್ಟು ಒಂದು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ.
ಹಂಗ ಬಾಳ್ ಮಂದಿ ವ್ಯೂವರ್ಸ್ ನಮ್ಮ ಕಮೆಂಟ್ ಮಾಡಿದ್ರೆ ತಿರ್ಕನ ನಗು ನೋಡಾಕ ಬಹಳ ಇಷ್ಟ ಅಂತ ಹೇಳಿ ನಾ ನಕ್ಕೊಂತ ತಮ್ಮಲ್ಲಿ ವಿನಂತಿಸುವುದೇನಂದ್ರೆ, ದಯವಿಟ್ಟು ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಈ ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲಾ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ.
ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೆ ಕಾರ ಹುಣ್ಣಿಮೆಯ ಶುಭಾಶಯಗಳು. ಜೊತೆಗೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಹೃದಯಪೂರ್ವಕ ವಂದನೆಗಳು.